ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದಾ ಸ್ಮರಣೀಯರೂ ಆದ ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ, ಪುಣ್ಯಾತ್ಮರ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ನಾವು ನವನಾಥರ ಒಂದು ಶ್ರೇಷ್ಠ ಚರಿತ್ರೆಯ ಭಾಗವನ್ನು ನಾವು ನೀವೆಲ್ಲ ತಿಳಿದುಕೊಳ್ತಾ ಇದ್ದೀವಿ. ಅದರಲ್ಲಿ ಜಾಲಂಧರನಾಥನ ಒಂದು ವಿಶೇಷ ಪವಾಡಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಭಾಳಷ್ಟು ಮಾರ್ಮಿಕವಾಗಿ ಅರಿತುಕೊಂಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ನಾವು ಆ ಶ್ರೇಷ್ಠ ನವನಾಥರಲ್ಲಿ ಒಬ್ಬರಾಗಿರುವಂಥ ಜಾಲಂಧರನಾಥನ ಒಂದು ಪವಾಡದ ಮುಂದುವರಿದ ಭಾಗವನ್ನು ಆ ಶ್ರೇಷ್ಠ ಮಹಾರಾಣಿ ಮೈನಾದೇವಿಗೆ ಯಾವ ರೀತಿಯಾಗಿ ಉಪದೇಶ ನೀಡಿದ ಅನ್ನುವಂಥ ಮಹತ್ವಪೂರ್ಣವಾದಂಥ, ಭಕ್ತಿಪೂರ್ಣವಾದಂಥ, ಪವಾಡ ಪುರುಷನಾಗಿರುವಂಥ ಜಾಲಂಧರನ ಒಂದು ಚರಿತ್ರೆಯನ್ನು ನಾವು ಕೇಳೋಣ. ತಾವೆಲ್ಲರೂ ಭಕ್ತಿ ಇಟ್ಟು ಆಲಿಸಿ, ಕೇಳಿ ಆನಂದಿಸಿ ಅಂಥ ನವನಾಥರ ಒಂದು ಚರಿತ್ರೆಯನ್ನು ಕೇಳುವಲ್ಲಿ ತಮಗೆ ಭಗವಂತ ಸದಾ ಆಶ್ರಯದಾತ ಆಗಲಿ ಅನ್ನುವಂಥ ಸದಾಶಯವನ್ನು ವ್ಯಕ್ತ ಮಾಡ್ತಾ ತಾವೆಲ್ಲರೂ ಜಾಲಂಧರನಾಥನ ಮಹಿಮೆಯನ್ನು ಕೇಳಿ ಆನಂದಿಸಬೇಕು ಅನ್ನುವಂಥ ಬಿನ್ನಹದೊಂದಿಗೆ ಜಾಲಂಧರನಾಥ ಹರಿಹರರು ಮತ್ತು ಜಾಲಂಧರನಾಥನ ಶಿಷ್ಯನಾಗಿರುವಂಥ ಕಾನಿಫನಾಥ ಅವರೆಲ್ಲರೂ ಬದರೀಕಾಶ್ರಮವನ್ನು ಪ್ರವೇಶ ಮಾಡ್ತಾರೆ. ಜಾಲಂಧರನ ಒಂದು ಮಂತ್ರ ಸಾಮರ್ಥ್ಯ ಹಾಗೂ ಧೈರ್ಯ ಸಾಹಸಗಳನ್ನು ಕಂಡಂಥ ಎಲ್ಲರೂ ಹರಿಹರಾದಿಗಳು ಎಲ್ಲರೂ ಬೆರಗಾಗ್ತಾರೆ, ಆಶ್ಚರ್ಯಚಕಿತಗೊಳ್ತಾರೆ. ಆ ಜಾಲಂಧರನಾಥನಲ್ಲಿರ್ತಕ್ಕಂಥ ಒಂದು ಅಲೌಕಿಕ ಸಾಮರ್ಥ್ಯದಿಂದ ದೇವತೆಗಳ ಅಹಂಕಾರವನ್ನು ಅಳಿಸ್ತಾನೆ. ಅಮರ ಲೋಕದ ಅಹಂಕಾರಿ ದೇವತೆಗಳಿಗೆ ತಕ್ಕ ಶಾಸ್ತಿ ಮಾಡ್ತಾನೆ.
ಇಂಥ ಮಹಾವೀರನನ್ನು ನಾವು ಎಲ್ಲಿಯೂ ನೋಡಿರಲಿಲ್ಲ, ಇಂದು ಪ್ರತ್ಯಕ್ಷ ನೋಡಿದಂತಾಯಿತು ಅಂಥೇಳಿ ಎಲ್ಲರೂ ಮಾತನಾಡಿಕೊಳ್ತಾರೆ. ಆಗ ಸಾಕ್ಷಾತ್ ಶಿವ ಜಾಲಂಧರನಾಥನನ್ನ ಕುರಿತು ಹೇಳ್ತಾನೆ, ಜಾಲಂಧರ ಯೋಗಿಯೇ, ನನ್ನ ಮಾತನ್ನ ಒಂದಿಷ್ಟು ಸಾವಧಾನದಿಂದ ಚಿತ್ತಗೊಟ್ಟು ಕೇಳು. ನೀನೀಗ ನಾಗಪತ್ರ ಅಶ್ವತ್ಥ ಸ್ಥಾನಕ್ಕೆ ತೆರಳು. ಅಂಥ ಒಂದು ಅಶ್ವತ್ಥ ಸ್ಥಾನದೊಳಗ ಒಂದು ಯಜ್ಞವನ್ನ ಮಾಡು. ಅಲ್ಲಿಯೇ ನೀನು ಕವಿತ್ವದಿಂದ ದೇವತೆಗಳ ವರವನ್ನ ಸಂಪಾದಿಸುವವನಾಗು. ಆ ನಾಗಾಶ್ವತ್ಥದ ಪವಿತ್ರ ಸ್ಥಾನದೊಳಗ ಎಲ್ಲ ವಿದ್ಯೆಗಳನ್ನ ಕಾನೀಫನಾಥನಿಗೆ ಬೋಧಿಸು, ಪಠಿಸು. ಕಾನಿಫನಾಥ ಮುಂದೆ ಅಪಾರ ಶಿಷ್ಯ ಸಮೂಹವನ್ನು ಹೊಂದುತ್ತಾನ. ಸರ್ವ ವಿದ್ಯೆಗಳು ಕಾನೀಫನಿಗೆ ವಶ ಆಗ್ತವ. ಅವನಿಗೆ ಎಲ್ಲ ಸಾವರಿ ವಿದ್ಯೆಯನ್ನ ದಯಪಾಲಿಸು. ಅಂಥ ಮಂತ್ರವಿದ್ಯೆಯನ್ನ ನೀನು ಆತನಿಗೆ ಕೊಡು. ಇಂಥ ಮಾತನ್ನ ಶಂಕರ ಪರಮೇಶ್ವರ ಜಾಲಂಧರನಾಥನಿಗೆ ತಿಳಿಸ್ತಾನೆ. ನಿನ್ನ ಶಿಷ್ಯನಾದಂಥ ಕಾನೀಫನನ್ನ ನೀನು ತಪಸ್ಸಿಗೆ ಕೂಡಿಸು, ಆತನನ್ನ ಮಹಾ ಸಾಮರ್ಥ್ಯವಂತನನ್ನಾಗಿ ಮಾಡಬೇಕು ಅಂಥೇಳಿ ಶ್ರೀ ಶಿವ ಶಂಕರ ಜಾಲಂಧರನಾಥನಿಗೆ ತಿಳಿಸ್ತಾನೆ. ಆ ಪ್ರಕಾರ ಜಾಲಂಧರನಾಥ ಮತ್ತು ಆತನ ಶಿಷ್ಯ ಕಾನಿಫನಾಥ ಹನ್ನೆರಡು ವರ್ಷಗಳ ಕಾಲ ಅಲ್ಲಿ ವಾಸ ಮಾಡಿ ನಲವತ್ತು ಕೋಟಿ ಇಪ್ಪತ್ತು ಲಕ್ಷ ಕವಿತೆಗಳನ್ನು ಬರೀತಾರೆ. ಇದರಿಂದ ಸಾಕ್ಷಾತ್ ಶ್ರೀ ಶಂಕರ ಪ್ರಸನ್ನನಾಗ್ತಾನೆ. ಕಾನಿಫ ಹಾಗೂ ಜಾಲಂಧರರು ಆ ಪರಶಿವನ ವಚನದಂತದೆ ವಚನದಂತೆ ನಾಗಾಶ್ವತ್ಥದ ಅಡಿಯೊಳಗ ಪ್ರಯೋಗಗಳನ್ನು ಸಿದ್ಧಿಗೊಳಿಸಬೇಕು ಅಂತೇಳಿ ತೆರಳ್ತಾರೆ. ಸೂರ್ಯಕುಂಡದ ಜಲವನ್ನು ತಂದು ಐವತ್ತೆರಡು ವೀರರ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ, ಅವರ ಸಹಾಯವನ್ನ ಪಡಿತಾರೆ. ನಂತರ ಇಬ್ಬರು ಬದರೀಕಾಶ್ರಮಕ್ಕೆ ಬರ್ತಾರೆ, ಜಾಲಂಧರನಾಥ ಮತ್ತು ಕಾನಿಫನಾಥ. ಅಲ್ಲಿರುವಂಥ ಲೋಕ ಕಂಟಕದ ಮೇಲೆ ಕಾನೀಫನನ್ನ ತಪಸ್ಸಿಗೆಂದು ಕೂಡಿಸ್ತಾನೆ. ಶಿವನ ಆಜ್ಞೆಯಂತೆ ಅಲ್ಲದೆ ಗುರುವಿನ ಮಾರ್ಗದರ್ಶನದಂತೆ ಕಾನಿಫನಾಥ ಪೂರ್ಣವಾಗಿ ಅಲ್ಲಿ ತಪಸ್ಸಿಗೆ ಕುಳಿತಾನೆ. ತಪಸ್ಸು ಮಾಡ್ತಾನೆ, ಕಠೋರ ತಪಸ್ಸು ಮಾಡ್ತಾನೆ. ಆಗ ಜಾಲಂಧರನಾಥ ಅಲ್ಲಿಂದ ಮತ್ತೆ ತೀರ್ಥ ಸ್ನಾನಕ್ಕೆಂದು ಹೊರಡ್ತಾನೆ.
ಜಾಲಂಧರನು ತನ್ನ ತಲೆಯ ಮೇಲೆ ಅರಣ್ಯದಿಂದ ಹುಲ್ಲಿನ ಹೊರೆಯನ್ನು ಹೊತ್ತುಕೊಂಡು ಊರನ್ನ ಪ್ರವೇಶ ಮಾಡ್ತಾನೆ. ಹಸುಗಳಿಗೆ ಹಾಕ್ತಾನೆ, ಮೈಸ್ ಮೇಯಿಸ್ತಾನೆ. ಆತನು ಹುಲ್ಲು ಹೊರೆಗಳನ್ನು ತರ್ತಕ್ಕಂಥದ್ದನ್ನು ನೋಡಿರುವಂಥ ವಾಯುದೇವ ಆ ಹುಲ್ಲಿನ ಹೊರೆ ಜಾಲಂಧರನಿಗೆ ಭಾರ ಅನಿಸಬಾರದು ಅಂತ ತಿಳ್ಕೊಂಡು ಆತನ ತಲೆಯಿಂದ ಸ್ವಲ್ಪ ಅಂತರದಲ್ಲಿ ಆ ಭಾರವನ್ನ, ಆ ಹುಲ್ಲಿನ ಹೊರೆಯನ್ನ ಸಾಗಿಸ್ತಾನೆ. ಇದರಿಂದ ಆ ಹುಲ್ಲಿನ ಹೊರೆ ಜಾಲಂಧರನ ತಲೆಯ ಮೇಲಿರದೆ ತಲೆಯಿಂದ ಸ್ವಲ್ಪ ಎತ್ತರದಲ್ಲಿ, ಒಂದಿಷ್ಟು ಅಂತರದಲ್ಲಿ ಆತನನ್ನ ಹಿಂಬಾಲಿಸುತ್ತಾ, ತಲೆಯ ಮೇಲೆ ಹಿಂಬಾಲಿಸುತ್ತಾ ಹೋಗ್ತಾ ಇತ್ತು ಆ ಹುಲ್ಲಿನ ಹೊರೆ. ಇದು ವಾಯುದೇವನ ಕೃಪೆಯಿಂದ ಜಾಲಂಧರನಾಥನಿಗೆ. ಜಾಲಂಧರ ತನ್ನ ಹುಲ್ಲಿನ ಹೊರೆಯನ್ನ ಹೊತ್ತುಕೊಂಡು ತಿರುಗುತ್ತಾ ಆ ಗೌಡ ಬಂಗಾಲದ ಹುಯಿಲ ಅನ್ನುವಂಥ ನಗರಕ್ಕೆ ಬರ್ತಾನೆ. ರೂಢಿಯಂತೆ ಆ ಹುಲ್ಲು ಹೊರೆಯನ್ನ ಹೊತ್ಕೊಂಡು ನಗರದಲ್ಲಿ ಸಂಚರಿಸ್ತಾ ಇರ್ತಾನೆ. ಆತನ ತಲೆಯ ಮೇಲಿರದೆ ಸ್ವಲ್ಪ ಅಂತರದಲ್ಲೇ ಆತನನ್ನ ಹಿಂಬಾಲಿಸುತ್ತಾ ಸಾಗ್ತಕ್ಕಂಥ ಆ ಹುಲ್ಲಿನ ಹೊರೆಯನ್ನ ಹಾಗೂ ಅವನನ್ನ ಕಂಡಂತ ಜನ ಅಚ್ಚರಿಗೊಳ್ತಾರೆ. ಏನಪ್ಪ ಇದು, ತಲೆಯ ಮೇಲೇನೋ ಹುಲ್ಲಿನ ಹೊರೆ ಇದೆ, ಆದರೆ ತಲೆಗೆ ಅಂಟಿಕೊಂಡಿಲ್ಲಲ್ಲ ಇದು, ತಲೆಯ ಮೇಲೆ ಆಧಾರರಹಿತವಾಗಿ ಅದಲ್ಲ ಇದು. ಇದನ್ನು ನೋಡಿ ಆಶ್ಚರ್ಯಗೊಂಡಂಥ ಆ ನಗರದ ಜನ, ಈತ ಸಾಮಾನ್ಯ ಪುರುಷನಲ್ಲ, ಈತ ಸಿದ್ಧ ಪುರುಷ ಇರಬಹುದು. ಆ ಸಾಮಾನ್ಯರಿಂದ ಇಂಥ ಕಾರ್ಯ ಎಂದಿಗೂ ಆಗಲಿಕ್ಕೆ ಸಾಧ್ಯವಿಲ್ಲ, ಎಂಥ ಚಮತ್ಕಾರ ನಾವು ಇವತ್ತು ನೋಡಿದೆವಲ್ಲ ಅಂಥೇಳಿ ಒಂದು ಜನ ಆಡಿಕೊಳ್ತಾ ಇದ್ರು, ಮಾತಾಡಿಕೊಳ್ತಾ ಇದ್ರು. ತಂಡೋಪತಂಡವಾಗಿ ಜನ ನೋಡ್ತಾ ಇದ್ರು, ಆತನ ದರ್ಶನಕ್ಕೆ ಹೋಗ್ತಾ ಇದ್ರು, ಹಿಂಬಾಲಿಸ್ತಾ ಇದ್ರು, ದರ್ಶನ ಪಡೆದುಕೊಳ್ತಾ ಇದ್ರು. ಏನು ಪ್ರಶಂಸೆ, ಹೊಗಳಿಕೆ ಜಾಲಂಧರನಾಥನಿಗೆ. ಆದರೆ ಯಾವ ಪ್ರಶಂಸೆಗೂ ಯಾವ ಹೊಗಳಿಕೆಗೆ ಜಾಲಂಧರನ ಜಾಲಂಧರನಾಥನ ಮನಸ್ಸು ಒಂದಿಷ್ಟು ಕದಡಲಿಲ್ಲ, ಒಂದಿಷ್ಟು ಹೊಯ್ದಾಡಲಿಲ್ಲ. ಲಾಭವಿರಲಿ ನಷ್ಟವಿರಲಿ ಸಾಧು ಸತ್ಪುರುಷರ ಮನಸ್ಸ ಎಂದಿಗೂ ಹೊಯ್ದಾಡದು. ಜೀವನವೆಂದರೆ ಜೀವನವೆಂದರೆ ಕಮಲದ ಎಲೆ ಮೇಲೆ ಆ ಎಲೆಗೆ ಅಂಟದೆ ಇರುವಂಥ ನೀರ ಹನಿಯಂತೆಯೇ ನಿರ್ಲಿಪ್ತತನದಿಂದ ಕೂಡಿರ್ತದೆ ಸಾಧು ಸತ್ಪುರುಷರ ಮನಸ್ಸು.
ಯಾರೇ ನಮಸ್ಕರಿಸಲಿ, ಯಾರೇ ನಿಂದಿಸಲಿ, ಅವರು ತಮ್ಮ ಆತ್ಮಸ್ಥಿತಿಯನ್ನ ಎಂದಿಗೂ ಬಿಟ್ಟು ಕೊಡಲಾರರು. ಅವರು ಯಾವಾಗಲೂ ಅಖಂಡ ಆತ್ಮಾನುಸಂಧಾನದೊಳಗೆ ನಿರತರಾಗಿರ್ತಾರೆ. ಅವರು ಸಾಧು ಸತ್ಪುರುಷರು. ಅವ್ರಿಗೇನು ಚಿನ್ನವೂ ಒಂದೇ, ಮಣ್ಣು ಒಂದೇ. ನಶ್ವರವಾದಂಥ ಸರ್ವ ವಿಷಯ ವಸ್ತುಗಳಲ್ಲಿಯೂ ಸಹ ಅವರ ಮನಸ್ಸ ಎಂದೂ ಹರಿಯಲಿಕ್ಕೆ ಸಾಧ್ಯವಿಲ್ಲ. ಈ ಜಗತ್ತಿನೊಳಗ ಪರಮಾರ್ಥದ ಹೊರತಾಗಿ ಯಾವುದೂ ತೋರಲಾರದು. ಯಾರಿಗೆ? ಸತ್ಪುರುಷರಿಗೆ. ಇಂಥ ಒಂದು ಸ್ವಭಾವವುಳ್ಳಂಥ ಜಾಲಂಧರ ಯೋಗಿ ಆತ್ಮ ಸಂತೋಷದಿಂದ ಆ ಹುಲ್ಲಿನ ಹೊರೆಯೊಂದಿಗೆ ನಡ್ಕೊಂಡು ಹೋಗಿ ಅಲ್ಲಿರುವಂಥ ಹಸುಗಳಿಗೆ ಆ ಮೇವನ್ನು ತಿನ್ನಿಸ್ತಾ ಇದ್ದ. ಇದು ಆತನ ಒಂದು ದಿನಚರಿ. ಅನೇಕರು ಆತನನ್ನು ಹೊಗಳಿದರೂ ಸಹ, ತಮ್ಮ ಆಶ್ಚರ್ಯವನ್ನು ವ್ಯಕ್ತಪಡಿಸಿದರೂ ಸಹ, ಯಾವುದನ್ನು ಲಕ್ಷಿಸದೆ ತನ್ನ ದಿನಚರಿಯೊಳಗೆ ತೊಡಗಿರ್ತಾ ಇದ್ದ ಜಾಲಂಧರನಾಥ. ಹೀಗಿರುವಾಗ ಆ ಹುಯಿಲಾ ಪಟ್ಟಣಕ್ಕೆ ತ್ರಿಲೋಚನ ಅನ್ನುವಂಥ ಒಬ್ಬ ರಾಜ. ಆ ರಾಜನ ಪುತ್ರ ಯಾರು ಅಂತಂದ್ರೆ ಗೋಪಿಚಂದ. ಅವನೇ ಆ ಹುಯಿಲಾ ಪಟ್ಟಣಕ್ಕೆ ರಾಜನಾಗಿದ್ದ. ಆ ಗೋಪಿಚಂದನನ ತಾಯಿ ಹೆಸರು ಮೈನಾವತಿ. ಆಕೆಯೂ ಸಹ ಬಹಳ ಸದ್ಗುಣ ಭರಿತೆ. ಸಾಧು ಸಂತರಲ್ಲಿ, ಭಗವಂತನಲ್ಲಿ, ಯೋಗಿಗಳಲ್ಲಿ, ಸತ್ಪುರುಷರಲ್ಲಿ ಬಹಳ ಅಪಾರ ಪ್ರೇಮ, ಅಪಾರ ಭಕ್ತಿ ಹೊಂದಿದವಳಾಗಿದ್ದಳು. ಒಂದು ದಿವಸ ಆಕೆಯ ಅರಮನೆಯ ಮೇಲ್ಭಾಗದಲ್ಲಿ ಆಕೆ ನಿಂತು ಒಂದಿಷ್ಟು ನಗರವನ್ನ, ಪಟ್ಟಣವನ್ನ ವೀಕ್ಷಣೆ ಮಾಡ್ತಾ ಇದ್ದಳು. ಅದೇ ಸಮಯಕ್ಕೆ ಸರಿಯಾಗಿ ಜಾಲಂಧರನಾಥ ಆ ಹುಲ್ಲಿನ ಹೊರೆಯನ್ನು ಹೊತ್ತುಕೊಂಡು ನಡ್ಕೊಂಡು ಹೋಗ್ತಾ ಇದ್ದ. ಆ ಮೈನಾವತಿ ಆ ಹುಲ್ಲಿನ ಹೊರೆಯನ್ನು ಹೊತ್ತುಕೊಂಡಂತ ವ್ಯಕ್ತಿಯನ್ನ ನೋಡ್ತಾಳೆ. ಆ ಹುಲ್ಲು ಹೊರೆಯನ್ನ ಅಂತರಿಸಿಕೊಂಡೊಯ್ತಕ್ಕಂಥ ಆ ಒಂದು ವಿಚಿತ್ರ ದೃಶ್ಯ ಮೈನಾವತಿಗೆ ಕಂಡುತ್ತದೆ. ಮೈನಾವತಿ ನೋಡ್ತಾಳೆ, ಎಂಥ ಚಮತ್ಕಾರ ಇದು. ಆಕೆಯ ಮನಸ್ಸಿನಲ್ಲಿ ಬಹುಶಃ ಈತ ಸಿದ್ಧಪುರುಷ, ಮಹಾಪುರುಷನೇ ಇರಬೇಕು, ಇಂಥ ಒಂದು ಸತ್ಪುರುಷರ ದರ್ಶನ ನಾನು ಪಡೆಯಲೇಬೇಕು ಅಂದಾಗ ಈ ನರಜೀವನದ ಉದ್ಧಾರ, ಅದು ನರಜೀವನದ ಉದ್ಧಾರವಾಗಬೇಕಾದರೆ ಅದು ಸಂತರ ಶರಣರಿಂದಲೇ ಮಾತ್ರ ಸಾಧ್ಯ ಅನ್ನುವುದನ್ನು ಮೈನಾವತಿ ಅರಿತಳು.
ಗಾಂಭೀರ್ಯದ ನಡಿಗೆಯಿಂದ ಹುಲ್ಲಿನ ಹೊರೆಯನ್ನ ಹೊತ್ತುಕೊಂಡು ಸಾಕ್ತಾ ಇದ್ದ ಜಾಲಂಧರನಾಥ. ಅವನಲ್ಲಿ ಆತ್ಮಬಲ ಅದ, ಗುರು ಕೃಪೆ ಅದ, ಸರ್ವ ಲಕ್ಷಣಗಳಿಂದ ತೋರ್ತಕ್ಕಂಥ ಈತನಿಗೆ ಶರಣಾಗಿ ನಾನು ಅನುಗ್ರಹ ಹೊಂದಲೇಬೇಕು ಅಂಥೇಳಿ ನಿರ್ಧಾರ ಮಾಡ್ತಾಳೆ ಮೈನಾವತಿ. ತನ್ನ ವಿಶ್ವಾಸಿಗಳಾದಂಥ ದಾಸಿಯನ್ನ ಕರೀತಾಳೆ. ನೀನೊಂದು ಕಾರ್ಯ ಸಾಧಿಸಬೇಕು, ಯಾರಿಗೂ ಗೊತ್ತಾಗಬಾರದು, ಆ ಗೌಪ್ಯವಾಗಿ ರಹಸ್ಯವಾಗಿ ಒಂದು ಕಾರ್ಯ ಸಾಧನೆ ಮಾಡಬೇಕು. ಆ ನಿರಾಧಾರವಾಗಿ ಹುಲ್ಲು ಹೊತ್ತು ಹೋಗ್ತಕ್ಕಂಥ ಈ ಪುರುಷೋತ್ತಮನ ವಿಚಾರವಾಗಿ ನೀನು ಅರಿತುಕೊಂಡು ಬರಬೇಕು. ನೀನು ಆ ಯಾವ ಸ್ಥಳಕ್ಕೆ ಹೋಗ್ತಾನೆ ಅನ್ನೋದನ್ನು ನೋಡಬೇಕು, ಜಾಲಂಧರನನ್ನ ಆ ವ್ಯಕ್ತಿಯನ್ನ ಕಾಣಬೇಕು ಅಂಥೇಳಿ ಆ ದಾಸಿಗೆ ಹೇಳ್ತಾಳೆ. ಆ ದಾಸಿ ಇದ್ದವಳು ಆ ಜಾಲಂಧರನಾಥನನ್ನ ಬೆನ್ನತ್ತಿ ಹೋಗ್ತಾಳೆ. ಒಂದು ವಿಚಿತ್ರ ಚಮತ್ಕಾರವನ್ನು ನೋಡ್ತಾಳೆ. ಆತ ಯೋಗಿ ಪುರುಷನಾಗಿರ್ತಕ್ಕಂಥ, ಸಿದ್ಧ ಪುರುಷನಾಗಿರ್ತಕ್ಕಂಥ, ಆ ರಾಜ ರಾಜನಂತೆ ಕಂಗೊಳಿಸ್ತಕ್ಕಂಥ ಜಾಲಂಧರನಾಥ ಸಾಮಾನ್ಯ ಪುರುಷನಾಗಿರದೆ ಶ್ರೇಷ್ಠ ಒಂದು ದೈವಿ ಶಕ್ತಿಯನ್ನು ಹೊಂದಿರತಕ್ಕಂಥ ಆತ ಆ ಒಂದು ನಿರ್ಜನವಾಗಿರುವಂಥ ಸ್ಥಳದಲ್ಲಿ ಆತ ಹೋಗ್ತಾನೆ. ಆ ಸಂದರ್ಭದಲ್ಲಿ ಆ ಒಂದು ಹೊಲಸಾಗಿರುವಂಥ ನಿರ್ಜನ ಪ್ರದೇಶದಲ್ಲಿ ಜಾಲಂಧರನಾಥ ಹೋಗ್ತಾನೆ. ನಿರ್ಜನ ಪ್ರದೇಶದಲ್ಲಿ ಹೋಗಿರುವುದನ್ನು ದಾಸಿಯು ನೋಡ್ತಾಳೆ. ಏಕಾಂತ ಸ್ಥಳದಲ್ಲಿ ಜಾಲಂಧರನಾಥ ಕುಳಿತಿರ್ತಾನೆ. ಅದನ್ನು ನೋಡ್ತಾಳೆ ಯಾರು? ದಾಸಿ. ಒಂದು ನಿಶ್ಚಲ ಸ್ಥಿತಿಯಲ್ಲಿ ಕುಳಿತಿರತಕ್ಕಂಥ ಜಾಲಂಧರನಾಥನನ್ನ ನೋಡಿ ಮರಳಿ ಅರಮನೆಗೆ ಬರ್ತಾಳೆ ದಾಸಿ. ಸಿದ್ಧ ಪುರುಷನಿರ್ತಕ್ಕಂಥ ಸ್ಥಳವನ್ನು ಅರಿತಾಳೆ. ಅದನ್ನು ಅರಿತಿರುವಂಥದ್ರ ಬಗ್ಗೆ ಮೈನಾವತಿಗೆ ಹೇಳ್ತಾಳೆ, ತಾಯಿ, ಆತ ಇರುವಂಥ ಸ್ಥಳ ಬಹಳ ಹೊಲಸಾಗಿರುವಂಥ ವಾತಾವರಣದಿಂದ ಕೂಡ್ಯದ, ಅದು ನಿರ್ಜನ ಪ್ರದೇಶ. ಅಂಥ ಒಂದು ಹೊಲಸು ಜಾಗದೊಳಗೆ ಯಾರೂ ಹೋಗುವಂತಿಲ್ಲ. ಭೂತ ಪಿಶಾಚಿಗಳು ಇರುವಂಥ ಸ್ಥಳ ಅದು. ಅಲ್ಲಿ ಸಾಮಾನ್ಯ ನರಿ ನಾಯಿಗಳು ಸಹ ವಾಸವಾಗಲಿಕ್ಕೆ ಯೋಗ್ಯ ಇರಲಾರದಂಥ ಸ್ಥಳ ಅದು.
ಹಿಂಗೆ ತಿಳಿಸ್ತಾಳೆ. ಆ ದಾಸಿಯ ಮಾತನ್ನು ಕೇಳಿರ್ತಕ್ಕಂಥ ರಾಣಿ, ಆಯಿತು, ಜನ ಬರುವುದು ಹೋಗುವುದನ್ನು ಕಡಿಮೆ ಆದಮೇಲೆ ನಾವು ಆ ಸಾಧುವಿನ, ಆ ಸತ್ಪುರುಷನ ದರ್ಶನಕ್ಕೆ ತೆರಳೋಣ ಅಂಥೇಳಿ ನಿರ್ಧಾರ ಮಾಡ್ತಾಳೆ. ಒಂದಿಷ್ಟು ಹಣ್ಣು ಹಂಪಲ ತಗೊಂಡು ಮೈನಾವತಿ ಹಾಗೂ ದಾಸಿ ಇವರಿಬ್ಬರು ಯಾರಿಗೂ ತಿಳಿಯದಂತೆ ಒಂದು ಕರಿ ಬಣ್ಣದ ಗೊಂಗಡಿ ಹಾಕ್ಕೊಂಡು ಹೊದ್ದುಕೊಂಡು ಮೈ ಮೇಲೆ ಹೊಚ್ಕೊಂಡು ಜಾಲಂಧರ್ ಇರುವಂಥ ಸ್ಥಳಕ್ಕೆ ಬರ್ತಾರೆ. ಆಗ ಜಾಲಂಧರನಾಥ ಧ್ಯಾನಸ್ಥನಾಗಿರ್ತಾನೆ. ಇವರಿಬ್ಬರು ಹೋದವರು ಜಾಲಂಧರ ಯೋಗಿಯ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಮೈನಾವತಿ ದೇವಿಯೂ ಸಹ ಆ ಜಾಲಂಧರನಾಥನ ಪಾದ ಸ್ಪರ್ಶ ಮಾಡ್ತಾಳೆ. ಸಿದ್ಧಪುರುಷನೇ, ನನ್ನ ಅಜ್ಞಾನವನ್ನು ದೂರ ಮಾಡು. ಸುಜ್ಞಾನ ಭಾಸ್ಕರನಂತೆ ಈ ನಗರದಲ್ಲಿ ನೀನು ಪ್ರಕಟನಾಗಿರುವೆ. ಏನೋ ಪೂರ್ವ ಜನ್ಮದ ಪುಣ್ಯವಿದ್ದಂತೆ ನೀನು ಇವತ್ತು ನಮಗೆ ದರ್ಶನ ಕೊಟ್ಟಿರುವೆ. ನನ್ನ ಚಿತ್ತವೆಂಬ ಅಂಗಳದಲ್ಲಿ ಬ್ರಹ್ಮಜ್ಞಾನವೆಂಬ ಬೆಳಿ ಬೆಳೆಯುವಂತೆ ಮಾಡು ತಂದೆ ಅಂಥೇಳಿ ಪ್ರಾರ್ಥಿಸಿಕೊಳ್ತಾಳೆ, ಭಕ್ತಿಯಿಂದ ಬೇಡಿಕೊಳ್ತಾಳೆ. ಜಾಲಂಧರ ತನ್ನ ಕೈಯಲ್ಲಿ ಕಲ್ಲುಗಳನ್ನು ತಗೊಂಡು ಆಕೆಯ ಮೇಲೆ ಎಸಿತಾನೆ. ಒಂದಿಷ್ಟು ಹೀನ ನುಡಿಗಳಿಂದ ಬೈತಾನೆ ಮೈನಾವತಿಗೆ. ಚಿತ್ತವನ್ನು ಕಲುಷಿತಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಆಕೆ ಬಹಳ ಧೈರ್ಯವಂತಳು, ಬಹಳ ಸಹನಶೀಲಳು. ಆಕೆಯ ಸಹನಶೀಲತೆ ಮತ್ತು ಧೈರ್ಯವಂತಿಕೆ, ಆಕೆ ಆ ತನ್ನ ನಿಶ್ಚಲತೆಯನ್ನು ಬಿಟ್ಟುಕೊಡಲಿಲ್ಲ, ಒಂದಿಷ್ಟೂ ಗಲಿಬಿಲಿ ಆಗಲಿಲ್ಲ. ಮೋಡಗಳಿಂದ ಆಗ್ತಕ್ಕಂಥ ಭಾರಿ ಮಳೆಯನ್ನು ಸಹ ಲಕ್ಷಿಸದೆ ಪರ್ವತ ಹೇಗೆ ನಿಶ್ಚಲವಾಗಿ ನಿಂತಿರ್ತದನೋ ಹಾಗೆ ಆ ಮೈನಾವತಿ ರಾಣಿ ತನ್ನ ಅಚಲ ಒಂದು ವಿಶ್ವಾಸದಿಂದ ಆಕೆ ನಿಲ್ತಾಳೆ. ಒಂದಿಷ್ಟೂ ಕದಲಲಿಲ್ಲ. ಗಂಗೆಯ ಪ್ರವಾಹ ಹೇಗೆ ಅಖಂಡವಾಗಿರುತ್ತದನೋ ಹಾಗೆ ಆಕೆಯ ಹೃದಯಾಂತರದೊಳಗ ಗುರುಭಕ್ತಿ ಅಖಂಡವಾಗಿರ್ತದೆ. ದೈವ ಯೋಗದಿಂದ ದೊರೆತಕ್ಕಂಥ ಅಮೃತ ಕುಂಭವನ್ನು ಹೊಡೆದುರುಳಿಸುವಂಥ ಮನಸ್ಸು ಆಕೆಯದಲ್ಲವಾಗಿತ್ತು. ಜಾಲಂಧರನಿಗೆ ಇದನ್ನು ನೋಡಿ ಸಂತೋಷ ಆಗ್ತದೆ. ತನ್ನ ಪರೀಕ್ಷಾ ಕಾರ್ಯಗಳನ್ನೆಲ್ಲ ನಿಲ್ಲಿಸಿ ರಾಣಿಯನ್ನ ಕುರಿತು, ತಾಯಿ, ಯಾಕಾಗಿ ನನ್ನನ್ನು ಈ ರೀತಿಯಾಗಿ ಸ್ತುತಿ ಮಾಡ್ತಾ ಇದ್ದಿ? ಈ ದುರ್ಗಂಧವಾದಂಥ ಸ್ಥಳದೊಳಗ ನಾನೊಬ್ಬನೇ ನಿಶ್ಚಿಂತನಾಗಿ ಕುಳಿತಿರುವಾಗ ನನ್ನ ಏಕಾಂತಕ್ಕೆ ನೀನು ಭಂಗ ತರಲಿಕ್ಕೆ ಕಾರಣ ಆದರೂ ಏನು? ನೀನು ಯಾಕೆ ಇಲ್ಲಿಗೆ ಬಂದೆ, ಏನು ಉದ್ದೇಶ ಆದರೂ ಏನು ಅಂಥೇಳಿ ಜಾಲಂಧರನಾಥ ಮೈನಾವತಿಗೆ ಕೇಳ್ತಾನೆ. ಆಗ ನಾನು ನೋಡಿ ಮಹಾನುಭಾವನೆ, ನಾನು ಈ ಪ್ರತಾಪಶಾಲಿಯಾಗಿರುವಂಥ ತ್ರಿಲೋಚನದಾಸನ ಧರ್ಮಪತ್ನಿ ನಾನು. ನನ್ನ ಹೆಸರು ಮೈನಾವತಿ. ಉತ್ತಮನಾದಂಥ ನನ್ನ ಪತಿಯನ್ನ ಮೃತ್ಯು ಕಬಳಿಸಿದ ನಾನೀಗ ವಿಧವೆ. ಜನನ ಮರಣಗಳಿಂದ ಕೂಡಿರ್ತಕ್ಕಂಥ ಈ ಭವಕ್ಕೆ ನಾನು ಬಹಳ ಹೆದರಿದವಳಾಗಿದ್ದೇನೆ. ನರಜನ್ಮವನ್ನು ಹೊತ್ತು ಬಂದಂಥ ನನಗೆ ಈ ಸರ್ವ ಬಂಧನಗಳಿಂದ ಮುಕ್ತಳನ್ನಾಗಿ ಮಾಡಿ ಭಗವಂತನ ಪಥದಲ್ಲಿ ನನಗೆ ನನಗೆ ಚಿರಶಾಂತಿಯನ್ನು ಕೊಡಬೇಕು, ಹೊಂದಬೇಕೆಂಬ ಬಯಕೆನೂ ಆಗ್ಯದ. ಜೀವನ ಸಾರ್ಥಕಕ್ಕೆ ಕಾರಣವಾಗಿರ್ತಕ್ಕಂಥ ಆ ಪರಮಾರ್ಥ ಪ್ರಾಪ್ತಿಯನ್ನು ತಮ್ಮ ಕೃಪೆಯಿಂದ ಮಾಡಿಕೊಂಡು ನಾನು ಉದ್ಧಾರವಾಗಬೇಕೆಂಬ ಬಯಕೆಯಿಂದ ಬಂದಿರುವೆನು ತಂದೆ. ನನಗೆ ಈಗ ಆಧಾರನಾಗಿ ಗೋಪಿಚಂದ ಅನ್ನುವಂಥ ಮಗನಿದ್ದಾನೆ. ಆತನೇ ರಾಜ್ಯಭಾರವನ್ನು ನಿರ್ವಹಣೆ ಮಾಡ್ತಾ ಇದ್ದಾನೆ. ನನಗೆ ಯಾವ ಮೋಹದ ಗೊಡವೆಯೂ ಬೇಡ, ನನ್ನ ಉದ್ಧಾರದ ಮಾರ್ಗವನ್ನು ಮಾತ್ರ ತೋರಿಸ್ರಿ ಅಂಥೇಳಿ ಹಂಬಲಿಸಿ ಹಂಬಲಿಸಿ ಮೈನಾವತಿ ಬೇಡಿಕೊಳ್ತಾಳೆ. ಆಗ ಬಹಳಷ್ಟು ಗಂಭೀರವದನಾಗಿ ಜಾಲಂಧರನಾಥ ಅಂತಾನೆ, ನೋಡಮ್ಮ, ಸುಮ್ಮನೆ ಏನೇನೋ ಏನೇನೋ ಮಾತನಾಡುತ್ತಾ ಇಲ್ಲಿ ಕಾಲ ಕಳಿಬೇಡ. ಇಲ್ಲಿಗೆ ನೀನು ರಹಸ್ಯವಾಗಿ ಬಂದಂಥ ಸಂಗತಿ ನಿನ್ನ ಪುತ್ರನಿಗೆ ಏನಾದರೂ ತಿಳಿದ್ರೆ ಅದು ಅನರ್ಥ ಉಂಟಾದೀತು ತಾಯಿ, ಬೇಗನೆ ಇಲ್ಲಿಂದ ತೆರಳು, ಬೇಗನೆ ಇಲ್ಲಿಂದ ತೆರಳು ಅಂತಾನೆ ಜಾಲಂಧರನಾಥ. ಹೀಗೆ ಜಾಲಂಧರನಾಥ ಮತ್ತು ಮೈನಾವತಿ ಮಧ್ಯೆ ಸಂವಾದ ದೀರ್ಘಕಾಲ ನಡೀತದೆ, ಬೆಳಗಾಗ್ತದೆ. ಅವಳು ಸಾಧುವಾಗಿರುವಂಥ ಜಾಲಂಧರನಿಗೆ ನಮಸ್ಕಾರ ಮಾಡಿ ಅರಮನೆಗೆ ತೆರಳ್ತಾಳೆ. ಆದರೆ ಅವಳು ಅರಮನೆಗೆ ತೆರಳಿದರೂ ಸಹ ಅವಳಲ್ಲಿರುವಂಥ ಒಂದು ಗುರುಭಕ್ತಿ ಅದು ಅಖಂಡವಾಗಿತ್ತು. ಅದರಿಂದ ಜಾಲಂಧರನಾಥನನ್ನ ತನ್ನ ಸದ್ಗುರುವೆಂದೇ ಭಾವಿಸಿ ಆತನ ದರ್ಶನ ಮಾಡುವುದನ್ನು ಮಾತ್ರ ಬಿಡಲಿಲ್ಲ.
ಗುರು ಏನೇ ಹೇಳಿದರೂ ಅದು ನನ್ನ ಉದ್ಧಾರಕ್ಕೆ ಕಾರಣ. ಗುರುಕೃಪೆಯ ಯೋಗವನ್ನು ಸಂಪಾದಿಸುವಲ್ಲಿ ನೂರೊಂದು ವಿಘ್ನಗಳು ಬರುವುದು ಸಹಜ. ಅದಕ್ಕೆ ಯಾವುದಕ್ಕೂ ಅಂಜದೆ ಅಳುಕದೆ ಗುರುವಿನ ಅನುಗ್ರಹವನ್ನು ಸಂಪಾದಿಸಿ ಜೀವನದಲ್ಲಿ ನಾನು ಮುಕ್ತಳಾಗಬೇಕು ಅಂಥೇಳಿ ನಿರ್ಧಾರ ಮಾಡಿದ್ಳು ಮೈನಾವತಿ. ಆ ಮೈನಾವತಿ ಗುರುಭಾವದಿಂದ ಜಾಲಂಧರ ಯೋಗಿಯ ಸೇವೆಯನ್ನ ಸುಮಾರು ತಿಂಗಳುಗಳ ಕಾಲ, ಅಂದರೆ ಆರು ತಿಂಗಳುಗಳ ಕಾಲ ಜಾಲಂಧರನಾಥ ಬೇಡಂದರೂ ಸಹ ಬಿಡದೆ ಗುರುವಿನ ಸೇವೆಯಲ್ಲಿ ಕಾಲ ಕಳೀತಾ ಇದ್ದಳು ಮೈನಾವತಿ. ಹೀಗಿರುವಾಗ ಒಂದು ದಿವಸ ಕತ್ತಲೆ ಕವಿದಿರ್ತದೆ. ಆಕೆ ನಿತ್ಯದಂತೆ ಗುರು ಸೇವೆಯಲ್ಲಿ ತೊಡಗಿರ್ತಾಳೆ. ಅಂಥ ಸಮಯದೊಳಗ ಜಾಲಂಧರನಾಥ ಗುರು ಪರೀಕ್ಷೆ ಮಾಡಬೇಕು ಅಂತ ತಿಳ್ಕೊಂಡು ಒಂದು ಮಾಯಾ ಭ್ರಮರವನ್ನ, ದುಂಬಿಯನ್ನ, ಭ್ರಮರವನ್ನ ಸೃಷ್ಟಿ ಮಾಡಿದ. ಸೃಷ್ಟಿ ಮಾಡಿ ಆಕೆಯ ತಲೆಯ ಸುತ್ತಲೂ ಕುಯ್ಗುಡುವಂತೆ ಮಾಡಿದ. ತಾನು ಮಾತ್ರ ಒಂದು ಗಾಢ ನಿದ್ರೆ ಒಳಗಿರುವಂತೆ ಕಣ್ಣು ಮುಚ್ಚಿ ದೃಢವಾಗಿ ಮಲಗಿಬಿಟ್ಟ ಜಾಲಂಧರನಾಥ. ಆ ಗುಂಗಿ ಹುಳ ಆಕೆಯ ತೊಡೆಯ ಭಾಗವನ್ನ ಕೊರಿಲಿಕ್ಕೆ ಪ್ರಾರಂಭ ಮಾಡಿತು. ಇದರಿಂದ ರಕ್ತಸ್ರಾವ ಆಯಿತು. ಅದಾದ ಮೇಲೆ ರಕ್ತ ಹರಿತಾ ಇತ್ತು, ರಕ್ತ ಹರಿತಾ ಇತ್ತು. ಆಗ ಆ ಮಾಯಾ ಭ್ರಮರ ಇದ್ದದ್ದು ಜಾಲಂಧರ ಮಲಗಿದ್ದಲ, ಆ ಮಲಗಿರುವಂಥ ಜಾಲಂಧರನ ಕುತ್ತಿಗೆಗೆ ಒಂದು ಮೃದುವಾಗಿ ಕುಕ್ಕಿ ತಾನು ಕಾರ್ಯ ಸಾಧಿಸಿದೆ, ನನ್ನ ಕಾರ್ಯ ಆಯಿತು ಅಂಥೇಳಿ ಆ ಮಾಯಿಕ ಭ್ರಮರ ಇದ್ದದ್ದು ಜಾಲಂಧರನಿಗೆ ಸೂಚನೆ ಕೊಟ್ಟು ತೆರಳಿತು. ಆತ ರಾಣಿಯ ತೊಡೆ ಭಾಗವನ್ನ ವೀಕ್ಷಣೆ ಮಾಡ್ತಾನೆ. ಆ ತೊಡೆಯು ಭ್ರಮರದಿಂದ ಕೊರೆಯಲ್ಪಟ್ಟಿತ್ತು. ಬರೀ ಕೊರೆಯುವುದಲ್ಲ, ರಕ್ತಸ್ರಾವವಾಗಿತ್ತು. ಕೊರೆದಂಥ ಭಾಗ ದೊಡ್ಡ ಗಾಯವಾಗಿತ್ತು. ಅದರಿಂದ ಧಾರಾಕಾರವಾಗಿ ರಕ್ತ ಸುರಿತಾ ಇತ್ತು. ಆದರೆ ಮೈನಾವತಿ ರಾಣಿ ಮಾತ್ರ ಒಂದಿಷ್ಟು ಧೈರ್ಯಗುಂದಲಿಲ್ಲ, ಅಂಜಲಿಲ್ಲ, ಅಳುಕಲಿಲ್ಲ. ಅವಳ ದೃಢವಾದ ಭಕ್ತಿಯನ್ನ ಕಂಡಂಥ ಜಾಲಂಧರನ ಮನಸ್ಸು ಕರಗಿತು. ಪ್ರಸನ್ನನಾದ. ತಲೆಯ ಮೇಲೆ ತನ್ನ ಜಾಲಂಧರನಾಥ ಮೈನಾದೇವಿಯ ತಲೆಯ ಮೇಲೆ ಹಸ್ತವನ್ನಿಟ್ಟ. ಆ ಕ್ಷಣ ಜಾಲಂಧರನಾಥ ಮೈನಾವತಿ ದೇವಿಗೆ ತಾರಕ ಮಂತ್ರವನ್ನು ಉಪದೇಶ ಮಾಡಿದ. ಗುರುತತ್ವದ ಮಹತ್ವವನ್ನು ವರ್ಣನೆ ಮಾಡಿದ. ಬ್ರಹ್ಮವಿದ್ಯೆಯ ಸಾರವನ್ನ ಆಕೆಗೆ ಅರುಹಿದ.
ಇದರಿಂದ ಆ ಮೈನಾವತಿ ರಾಣಿಗೆ ಚರಾಚರ ವಸ್ತುಗಳೆಲ್ಲವೂ ಬ್ರಹ್ಮ ಬ್ರಹ್ಮಮಯವಾದವು. ಎಲ್ಲವೂ ಬ್ರಹ್ಮಮಯ ಆದಂತೆ ಆಕೆಗೆ ಭಾಸವಾಗ್ತದೆ. ಆಕೆಯಲ್ಲಿ ಒಂದು ದಿವ್ಯ ಕಾಂತಿ ಉಂಟಾಗ್ತದೆ. ಗುರು ಕೃಪಾ ಕಿರಣವು ಆಕೆಯ ಹೃದಯ ಅಂಗಳದೊಳಗೆ ಪ್ರವೇಶ ಮಾಡ್ತದೆ. ಗುರು ಸೇವೆಗೆ ಪ್ರತಿಯಾಗಿ ಸುಜ್ಞಾನದ ಫಲ ದೊರಕ್ತದೆ. ಆಕೆಯ ಆ ಮೈನಾವತಿ ದೇವಿಯ ಮೊದಲಿನ ಒಂದು ಅಜ್ಞಾನದ ಸ್ಥಿತಿ ಅದು ಇಲ್ಲವಾಗಿ ಮನಸ್ಸಿನೊಳಗ ಗುರುತತ್ವದ ಒಂದು ಹೊಂಬೆಳಕ ಬಿಂಬಿಸ್ತದೆ. ಗುರುಘನತೆಯ ವಜ್ರ ಹೊಳಿತದೆ. ಭವಬಂಧನದ ಬೇಡಿ ಕಳಿಸ್ತದೆ. ಗುರು ಸೇವೆಯಿಂದ ಚಿತ್ತಶುದ್ಧಿ ಶುದ್ಧವಾಗಿ ಶುದ್ಧ ಚಿತ್ತದಲ್ಲಿ ಗುರು ಗುರುಬೋಧಾಮೃತವು ಸುರಿತದೆ. ಸ್ವಾನಂದದ ಮಳೆಯಿಂದ ರಾಣಿ ಧನ್ಯಳಾಗ್ತಾಳೆ. ಆಗ ಜಾಲಂಧರನಿಗೆ ಭಕ್ತಿ ಭಾವಗಳಿಂದ ಮೈನಾವತಿ ದೇವಿ ನಮಸ್ಕರಿಸ್ತಾಳೆ. ಗುರುಪಾದಗಳಲ್ಲಿ ತಲೆಯನ್ನು ಇಡ್ತಾಳೆ. ಸದ್ಗುರುವೇ, ಜ್ಞಾನ ಭಾಸ್ಕರನೇ, ಇಂದು ನನ್ನ ಜನ್ಮ ಸಾರ್ಥಕವಾಯಿತು. ಈ ದೇಹ ಭಾವ ಏನು ಇದೆಯಲ್ಲ, ಆ ಭಾವನೆ ನಷ್ಟವಾಯಿತು. ನಿನ್ನ ಬೋಧವಾಣಿಯಿಂದ ನನ್ನಲ್ಲಿರುವಂಥ ಭವ ಮತ್ತು ಭಯ ಎರಡೂ ದೂರ ಆಯಿತು. ಮತ್ತೊಮ್ಮೆ ಮತ್ತೊಮ್ಮೆ ಗುರುವಿಗೆ ವಂದಿಸ್ತಾಳೆ. ಆಗ ಗುರುವಾಗಿರುವಂಥ ಜಾಲಂಧರನಾಥ ಅವಳ ಶರೀರದಲ್ಲಿ ಸಂಜೀವಿನಿ ಮಂತ್ರವನ್ನು ಅನುಗ್ರಹಿಸ್ತಾನೆ, ಪ್ರೇರೇಪಿಸ್ತಾನೆ. ದಾನವ ಕುಲಸ್ಥನಾಗಿರ್ತಕ್ಕಂಥ ವಿಭೀಷಣನನ್ನ ಶ್ರೀರಾಮಚಂದ್ರ ಚಿರಂಜೀವಿಯನ್ನಾಗಿ ಮಾಡಿದ ಹಾಗೆ ಜಾಲಂಧರನಾಥ ರಾಣಿ ಮೈನಾವತಿಯನ್ನ ಪೂರ್ಣ ಪಾರಮಾರ್ಥ ಸ್ವರೂಪಳನ್ನಾಗಿ ಮಾಡ್ತಾನೆ. ಆಕೆಯ ತೊಡೆಯ ಗಾಯ ಏನು ಗಾಯವಾಗಿತ್ತಲ್ಲ, ಆ ಮಾಯಾ ದುಂಬಿಯಿಂದ ಅಂಥ ಗಾಯದಿಂದ ನರಳತಕ್ಕಂಥ ಗಾಯದಲ್ಲಿ ಇಷ್ಟೆಲ್ಲ ಗಾಯವಾದರೂ ಸಹ ಒಂದಿಷ್ಟು ಅಳುಕದೆ ಇರುವಂಥ ಆಕೆಯ ಆ ತೊಡೆಯ ಗಾಯವನ್ನು ತನ್ನ ಒಂದು ದಿವ್ಯ ದೃಷ್ಟಿಯಿಂದ ಅದನ್ನು ಇಲ್ಲವಾಗಿಸ್ತಾನೆ, ಮಾಯ ಮಾಡ್ತಾನೆ. ಮತ್ತೆ ಮೊದಲನೇ ಸ್ಥಿತಿಗೆ ತರ್ತಾನೆ. ಜಗದ ಸಾರ ರೂಪವಾಗಿರುವಂಥ ಆತ್ಮಸ್ವರೂಪದ ಬೋಧನೆಯನ್ನು ಮಾಡಿ ತತ್ವಪರಾಯಣಳನ್ನಾಗಿ ಮಾಡ್ತಾನೆ. ಇದರಿಂದ ಧನ್ಯಳಾಗಿರ್ತಕ್ಕಂಥ ಮೈನಾವತಿ ಮನದಲ್ಲಿಯೇ ಯೋಚಿಸ್ತಾಳೆ, ಇಂಥ ಸ್ಥಿತಿ ನನ್ನ ಮಗನಾಗಿರ್ತಕ್ಕಂಥ ಗೋಪಿಚಂದನಿಗೂ ಸಹ ಆಗಿದ್ರೆ ಪರಮಾನಂದ ಆಗ್ತಿತ್ತು ಅಂತೇಳಿ ಭಾವಿಸ್ತಾಳೆ. ಪುಣ್ಯಾತ್ಮರೇ, ಗುರು ಜಾಲಂಧರನಾಥ ಎಷ್ಟೇ ಅವ ಬೇಡ ಅಂದರೂ ಸಹ, ನನ್ನ ಸೇವೆಗೆ ಬರಬೇಡ ಅಂದರೂ ಸಹ, ನನ್ನ ಹತ್ತಿರ ಸುಳಿಯಬೇಡ ಅಂದರೂ ಸಹ, ಹಠ ಬಿಡದೆ ಛಲ ಬಿಡದೆ ಆ ಗುರುವಿನ ಸದ್ಗತಿ ಪಡೆಯಲೇಬೇಕೆಂಬ ಒಂದು ಹಂಬಲ ಆ ಮೈನಾವತಿಯೊಳಗಿತ್ತು. ಅದಕ್ಕಾಗಿ ಸಾಕ್ಷಾತ್ ಆ ಸದ್ಗುರು ಜಾಲಂಧರನಾಥ ಪ್ರಸನ್ನನಾಗಿ ಅವನಿಗೆ ಧರ್ಮದ ಉಪದೇಶವನ್ನು, ಆಕೆಗೆ ಧರ್ಮದ ಉಪದೇಶವನ್ನು ಮಾಡ್ತಾನೆ. ಆ ಮೈನಾವತಿಯನ್ನು ಉದ್ಧರಿಸ್ತಾನೆ. ಆ ಮೈನಾವತಿಗೆ ಒಂದು ದಿವ್ಯ ಶಕ್ತಿಯನ್ನು ಕೊಡ್ತಾನೆ ಪುಣ್ಯಾತ್ಮರೇ. ಅಂಥ ಒಂದು ಶಕ್ತಿ ಕೊಡುವಂಥ ಸಾಮರ್ಥ್ಯ ನವನಾಥರಲ್ಲಿ ಇದೆ ಅನ್ನೋದನ್ನು ನಾವು ನೀವೆಲ್ಲ ಅರಿತುಕೊಂಡು ಇಂಥ ನವನಾಥರ ಚರಿತ್ರೆಯನ್ನು ನಾವೆಲ್ಲ ಭಕ್ತಿ ಇಟ್ಟು ಆಲಿಸಬೇಕು. ನಮ್ಮ ಜೀವನವನ್ನು ಸುಖಮಯವನ್ನಾಗಿ ಮಾಡಿಕೊಳ್ಳಬೇಕನ್ನುವಂಥ ಭಿನ್ನಹದೊಂದಿಗೆ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.